ಇವತ್ತು ಐದನೇ ಪ್ರಶ್ನೆ ಆಯಿತಾ. ಎ ಬಿ ಸಿ ಡಿ ಒಂದು ಸಮಾನಾಂತರ ಚತುರ್ಭುಜ ಅಂತ ಕೊಟ್ಟಿದ್ದಾರೆ, ಅಂದರೆ ಪ್ಯಾರಲೋಗ್ರಾಮ್ ಅಂತ. ಓಕೆ, ಪ್ರಶ್ನೆ ಕ್ವಶನ್ ನಂಬರ್ ಫಿಫ್ತ್ ಒನ್. ಮತ್ತು ಇಂಗ್ಲೀಷ್ ಮೀಡಿಯಂ ಅವರಿಗೆ ಫೋರ್ತ್ ಒನ್ ಒಂದು ಕ್ವಶನ್ ಚೇಂಜ್ ಆಗಿದೆ ಮಕ್ಕಳೇ. ಸೇಮ್ ಮೇಲೆ ನಾನು ವಜ್ರಾಕೃತಿಗೆ ಹೇಗೆ ಮಾಡಿದ್ದು, ನೀವು ಫಸ್ಟ್ ಪ್ರೂವ್ ಮಾಡಬೇಕಾಗಿದೆ ಅದನ್ನು ಸ್ಕ್ವೇರ್ ಅಂತ ಪ್ರೂವ್ ಮಾಡಬೇಕಾಗ್ತದೆ. ಫೋರ್ತ್ ಒನ್ ಸ್ವಲ್ಪ ನೋಡಿಬಿಟ್ಟು ಮಾಡಿ, ಸೇಮ್ ಅದ್ರ ಥರನೇ ಇದೆ. Next fifth one, A B C D ಸಮಾನಾಂತರ ಚತುರ್ಭುಜದಲ್ಲಿ D P equal to D P line ಎಲ್ಲಿ ಬರ್ತದೆ ನೋಡ್ಕೊಳ್ಳಿ. Line D P equal to ಯಾವುದಂತ ಕೊಟ್ಟಿದ್ದಾರೆ, D P equal to B Q. ಈ ಲೈನಿಗೆ ಇದೆರಡು ಇಷ್ಟು ಈಕ್ವಲ್ ಅಂತ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ. ಗಿವನ್ ಕೊಟ್ಟಿರೋದೇನು, ಇದು ಕೊಟ್ಟಿರುವಂಥದ್ದು ಡಿ ಪಿ ಸಮ ಬಿ ಕ್ಯೂ ಅಥವಾ ಕ್ಯೂ ಬಿ ಅಂತ ಬರೆದ್ರು ಓಕೆ, ಇದು ಸಮ ಅಂತ ಅವ್ರು ಕೊಟ್ಬಿಟ್ಟಿದ್ದಾರೆ ಕ್ವಶನಲ್ಲಿ. ಕರ್ಣ ಬಿ ಡಿಯ ಮೇಲೆ ಪಿ ಮತ್ತು ಕ್ಯೂ ಎರಡು ಬಿಂದುಗಳನ್ನು ತೆಗೆದುಕೊಂಡಿದೆ ಅಂತ. ಈ ಎರಡು ಬಿಂದು, ಇದು ಕರ್ಣ ಡಯಾಗ್ನಲ್ ಬಿ ಡಿ ಅಂತ ಹೇಳೋದು ಒಂದು ಡಯಾಗ್ನಲ್, ಅದ್ರ ಮೇಲೆ ಪಿ ಮತ್ತೆ ಕ್ಯೂ ಅಂತ ಎರಡು ಬಿಂದು ಅಂತ ತಗೊಂಡಿದ್ದಾರೆ. ಅದರಲ್ಲಿ ಇದು ಈ ಲೈನು ಈಕ್ವಲ್ ಟು ಈ ಲೈನ್ ಆಗ್ತದೆ, ಅರ್ಥ ಆಯ್ತಲ್ವಾ? ಇಲ್ಲಿಂದ ಇಷ್ಟು ದೂರ ಇದು ಕೊಟ್ಟಿದ್ದಾರೆ D P equal to P Q. First one prove the ಏನಂತ ಸಾಧಿಸ್ಬೇಕಂದ್ರೆ ಎ ಪಿ ಡಿ ಎಲ್ಲಿ ಬರ್ತದೆ ನೋಡಿ ಮಕ್ಕಳು, ಎ ಪಿ ಡಿ ತ್ರಿಭುಜ ಇಲ್ಲಿ ಬರ್ತದೆ, ಎ ಪಿ ಡಿ ಇಲ್ಲಿ ಬರುತ್ತಲ್ವಾ ಈ ತ್ರಿಭುಜ, ಅರ್ಥ ಆಯ್ತಲ್ವಾ? ಎ ಪಿ ಡಿ ತ್ರಿಭುಜ ಅಂತ ಹೇಳಿದ್ರೆ ಇದು ಈ ತ್ರಿಭುಜ ಮೇಲೆ ತ್ರಿಭುಜ, ಮತ್ತು ತ್ರಿಭುಜ C Q B, C Q B ಅಂತ ಹೇಳಿದ್ರೆ ಯಾವ ತ್ರಿಭುಜ ಬರ್ತದೆ ಮಕ್ಕಳೇ, ಇಲ್ಲಿ ಬರುತ್ತೆ ಸಿ ಕ್ಯೂ ಬಿ. ನೋಡಿ ನಾನು ಇದನ್ನು ಮಾರ್ಕ್ ಮಾಡ್ತಾ ಇದ್ದೀನಿ, ಇದು okay C C Q B ಈ ತ್ರಿಭುಜ ಬರ್ತದೆ. ಈಗ ಈ ಎರಡು ತ್ರಿಭುಜನ ನಾನು ಏನಂತ ಸಾಧಿಸಬೇಕು, ಸರ್ವಸಮ ಅಂತ ಸಾಧಿಸಬೇಕು. ಈ ಒಂದು ಮೇಲಿನ ಒಂದು ತ್ರಿಭುಜ ಮತ್ತು ಕೆಳಗಿನ ಒಂದು ತ್ರಿಭುಜ. ಆಗ ಇದನ್ನು ಫಸ್ಟ್ ತಗೊಳ್ಳೋಣ. ತ್ರಿಭುಜ ಎ ಪಿ ಡಿ ಮತ್ತು ಸಿ ಕ್ಯೂ ಬಿಗಳಲ್ಲಿ, ತ್ರಿಭುಜ ಸಿ ಕ್ಯೂ ಬಿಗಳಲ್ಲಿ ಏನೇನು ಸಮ ಇದೆ ಮಕ್ಕಳೇ? ಫಸ್ಟೇ ಕೊಟ್ಬಿಟ್ಟಿದ್ದಾರೆ ಏನು, ಡಿ ಪಿ ಸಮ ಬಿ ಕ್ಯೂ. ಇದರಲ್ಲಿ ಎರಡರಲ್ಲಿ ಬಿ ಬಿ ಕ್ಯೂನು ಇದೆ, ಇಲ್ಲಿ ಡಿ ಪಿನೂ ಇದೆ ಅಲ್ವಾ? ಆಗ ಫಸ್ಟ್ ಏನು ಕೊಟ್ಟಿದ್ದಾರೋ ಅದನ್ನು ಬರ್ಕೊಳ್ಳಿ, ಡಿ ಪಿ ಸಮ ಬಿ ಕ್ಯೂ. ಏನಿದು ಗಿವನ್ ಅಂತ ಬರೀತೀರಾ ಅಥವಾ ಕೊಟ್ಟಿರುವಂಥದ್ದು ದತ್ತ, ಕ್ವಶನಲ್ಲೇ ಇರುವಂಥದ್ದನ್ನು ದತ್ತ ಅಂತ ಹೇಳ್ತೀವಿ, ಇಂಗ್ಲೀಷ್ನಲ್ಲಿ ಗಿವನ್ ಅಂತ ಹೇಳ್ತೀವಿ. ಆಮೇಲೆ ನಮ್ಮ ಫಸ್ಟೇ ಕೊಟ್ಟಿದ್ದಾರೆ ಇದು ಪ್ಯಾರಲೋಗ್ರಾಮ್, ಇದೇನು ನಮ್ಮ ಒಂದು ಸಮಾನಾಂತರ ಚತುರ್ಭುಜ ಅಂತ ಕೊಟ್ಟಿದ್ದಾರೆ ಪ್ಯಾರಲೋ. ಆಗ ನಮ್ಗೆ ಗೊತ್ತು ಅಭಿಮುಖ ಬಾಹುಗಳು ಏನಾಗಿರ್ತದೆ, ಸಮ ಆಗಿರ್ತದೆ ಅಂತ ಗೊತ್ತು. ಆಗ ಎ ಡಿ ಸಮ ಯಾವುದು, ಎ ಡಿ ಸಮ ಬಿ ಸಿ ಅಂತ ಆಯ್ತು ಅಲ್ವಾ ಮಕ್ಕಳು? ಇದೆರಡು ಅಭಿಮುಖ ಬಾಹು, ಇದು ಮತ್ತು ಇದು ಅಭಿಮುಖ ಬಾಹು ತಾನೆ. ಆಗ ಇದೆರಡು ಏನಾಯ್ತು, ಸಮ ಆಯ್ತು. ನೆಕ್ಸ್ಟು ನೀವೇನಾದ್ರೂ ಇದನ್ನು ಇದೆರಡು ಸಮಾನಾಂತರ ರೇಖೆ ಯಾವುದು, ಇದು ಎ ಡಿ ಮತ್ತೆ ಈ ಕಡೆ ಬಿ ಸಿ, ಇದು ಸಮಾನಾಂತರ ರೇಖೆ ಆದಾಗ ಇಲ್ಲಿಂದ ಒಂದು ಛೇದಕ ರೇಖೆ ಬಂತು ಅಂತ ಹೇಳಿದ್ರೆ ಈಗ ಗೊತ್ತಾಗಿರ್ಬೋದಲ್ಲ ಏನಿದು, ಆ ನಮಗೆ ಬಂತು ಒಂದು ಮತ್ತೆ ಎರಡು. ಆಗ ಇದನ್ನ ನಾನೇನಂತ ತಗೊಳ್ತೀನಿ, ಈ ಈ ಲೈನಲ್ಲಿ ಇದನ್ನ ಒಂದು ಅಂತ ತಗೊಳ್ತೀನಿ, ಈ ಕೋನವನ್ನ ಒಂದು ಅಂತ ತಗೊಳ್ತೀನಿ, ಇಲ್ಲಿದು ಈ ಕೋನವನ್ನ ಎರಡು ಅಂತ ತಗೊಳ್ತೀನಿ. ನೋಡಿ ಝಡ್ ಆಕಾರದಲ್ಲಿ ಬಂದಿದೆ, ಓಕೆ, ಆಗ ಇದು ಒಂದು, ಇದು ಎರಡು, ಈ ರೀತಿ ತಾನೇ ಬಂದಿದೆ ನೋಡಿ. ಇಲ್ಲಿಂದ ಹೀಗೆ ಬಂದು ಹೀಗೆ ಬಂದು ಹೀಗೆ ಹೋಗಿದೆ ಅಲ್ವಾ? ಇದು ಎ ಡಿ ಬಿ ಸಿ, ಅರ್ಥ ಆಗ್ತಾ ಇದೆಯಲ್ವಾ? ಆಗ ಇದನ್ನ ನಾನು ಕೋನ ಒಂದು ಈಕ್ವಲ್ ಟು ಕೋನ ಎರಡು ಅಂತ, ಎಂತಹ ಕೋನಗಳು? ಪರ್ಯಾಯ ಕೋನಗಳು, ಆಲ್ಟರ್ನೇಟ್ ಆಂಗಲ್ ಅಂತ ಬರಿಬೋದಾ? ಪರ್ಯಾಯ ಕೋನ. ಯಾವಾಗ ನಮ್ಗೆ ಇದು ಎ ಡಿ ಮತ್ತೆ ಬಿ ಸಿ ಸಮಾನಾಂತರ ಅಂತ ನಮ್ಗೆ ಗೊತ್ತು. ಆದ್ದರಿಂದ ಒಂದು ಮತ್ತೆ ಕೋನ ಒಂದು ಮತ್ತೆ ಕೋನ ಎರಡು ಈಕ್ವಲ್ ಪರ್ಯಾಯ ಕೋನ. ಆದ್ದರಿಂದ ಇದು ಸೈಡು, ಇದು ಆಂಗಲು, ಇದು ಸೈಡು. ಆಗ ಎಸ್ ಎ ಎಸ್ ಬದಿ ಕೋನ ಬಾಹು, ಬಾಹು ಕೋನ ಬಾಹು ನಿಯಮದ ಪ್ರಕಾರ, ಯಾವ ನಿಯಮ? ಬಾಹು ಕೋನ ಬಾಹು ನಿಯಮದ ಪ್ರಕಾರ ತ್ರಿಭುಜ ಎ ಪಿ ಡಿ ಸರ್ವಸಮ ತ್ರಿಭುಜ ಸಿ ಕ್ಯೂ ಬಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಸಿ ಕ್ಯೂ ಬಿ ಇದೆರಡು ತ್ರಿಭುಜಗಳು. ಯಾವುದು? ಇಲ್ಲಿ ಸೈಡ್ ತಗೊಂಡಿದ್ದೀನಿ, ಇಲ್ಲಿ ಸೈಡ್ ತಗೊಂಡಿದ್ದೀನಿ, ಇಲ್ಲೊಂದು ಕೋನ ತಗೊಂಡಿದ್ದೀನಿ. ಆಗ ಎರಡು ಸೈಡು ಒಂದು ಬಾಹುಗಳು, ಎರಡು ಬಾಹುಗಳು ಒಂದು ಕೋನ, ಅದು ಬಾಕೋಬ ಸಿದ್ಧಾಂತ ಪ್ರಕಾರ ಈ ಎರಡು ತ್ರಿಭುಜಗಳು ಸರ್ವಸಮ ಆಯ್ತು. ಇದೆರಡು ಏನಾಯ್ತು? ಸರ್ವಸಮ. ಇದೆರಡು ಸರ್ವಸಮ ಆದ ತಕ್ಷಣ ನೋಡಿ ಮಕ್ಕಳೇ, ಇದು ಮೂರನೇ ಪ್ರಶ್ನೆ ಕೇಳಿದರೆ ಏನಂತ, ಎರಡನೇ ಪ್ರಶ್ನೆ, ಇಲ್ಲಿ ಎರಡನೇ ಪ್ರಶ್ನೆ ಕೇಳಿದರೆ ಎ ಪಿ ಸಮ. ನೋಡಿ, ಈ ತ್ರಿಭುಜದ ಈ ತ್ರಿಭುಜದ ಬಾಹು ಎ ಪಿ ತಾನೆ, ಇದು ಎ ಪಿ ತಾನೆ, ಈ ತ್ರಿಭುಜದ ಬಾಹು ತಾನೆ, ಈ ತ್ರಿಭುಜ ತಗೊಂಡಿದ್ದು. ಆಗ ನಾನು ಎ ಪಿ ಸಮ ಸಿ ಕ್ಯೂ, ನೋಡಿ ಇಲ್ಲೇ ಇದೆ ತ್ರಿಭುಜದ ಬಾಹು. ಆಗ ನಾನು ಇಲ್ಲಿ ಬರಿತೀನಿ ಎ ಪಿ ಸಮ ಸಿ ಕ್ಯೂ ಅಂತ ಬರಿತೀನಿ. ಏನಂತ ಬರಿತೀನಿ? ಇದು ಇದು ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಅಂತ ಬರಿತೀನಿ. ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ. ಇಲ್ಲಿ ನೀವು ಇಂಗ್ಲಿಷ್ನಲ್ಲಿ ಬರೆಯೋದ್ರೆ by C P C T ಅಂತ ಬರೆದ್ರೆ ಆಯ್ತು. ಕನ್ನಡ ಮೀಡಿಯಂ ಅವರು ಇದನ್ನ ಬರಿಬೋದು ಕಣ್ರಪ್ಪ, by C P C T C P C T ಅಂತ ಬರೆದ್ರೆ ಗೊತ್ತಾಗುತ್ತೆ, ಅರ್ಥ ಆಯ್ತಲ್ಲ? ಆದ್ದರಿಂದ ಫಸ್ಟ್ ಒನ್ ಸೆಕೆಂಡ್ ಒನ್ ಎರಡು ಇದರಲ್ಲೇ ಏನಾಯ್ತು ನಾವು ಪ್ರೂವ್ ಮಾಡಿದೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಒಂದು ಎರಡು ತ್ರಿಭುಜ, ಈ ಎರಡು ತ್ರಿಭುಜ ಸರ್ವಸಮ ಅಂತ ಹೇಳಿದ ತಕ್ಷಣ ನಾವೇನು ಬರಿಬೋದು? A P equal to C Q. ಯಾಕೆಂದ್ರೆ ಅದು C by C P C T ಅಂದರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಸಮ ಅಂತ ತಗೊಂಡಿದ್ದೀವಿ. ನೆಕ್ಸ್ಟ್ ಲೆಕ್ಕ ಇದರಲ್ಲೇ ಮೂರನೇದು ಏನು ಕೇಳಿದ್ದಾರೆ ಅಂತ ಹೇಳಿದ್ರೆ ತ್ರಿಭುಜ ಎ ಕ್ಯೂ ಬಿ ಎಲ್ಲಿದೆ ನೋಡಿ ಮಕ್ಕಳೇ, ಎ ಕ್ಯೂ ಬಿ ಅಲ್ವಾ, ಇಲ್ಲಿದೆ ನೋಡಿ ತ್ರಿಭುಜ, ತ್ರಿಭುಜ ಎ ಕ್ಯೂ ಬಿ, ಈ ತ್ರಿಭುಜವನ್ನ ಕೇಳಿದ್ದಾರೆ ಮಕ್ಕಳೇ. ಇಲ್ಲಿ ಏನ್ ಮಾಡಕ್ ಹೇಳಿದ್ದಾರೆ ಅಂತ ಹೇಳಿದ್ರೆ ನೋಡಿ ಪ್ರಶ್ನೆಯನ್ನ ನೋಡ್ಕೊಳ್ಳಿ, ಎ ಕ್ಯೂ ಬಿ ಅಲ್ವಾ, ಎ ಕ್ಯೂ ಬಿ ಎಲ್ಲಿ ಬಂದಿತ್ತೆ? A Q B, A Q B ಇಲ್ಲೊಂದು ತ್ರಿಭುಜ ಬಂದಿದೆ. Next C B C P D ಎಲ್ಲಿ ಬಂದಿದೆ ನೋಡಿ, ಇಲ್ಲಿ ಬಂದಿದೆ ಸಿ ಪಿ ಡಿ ತ್ರಿಭುಜ, ಇಲ್ಲೊಂದು ಬಂದಿದೆ ಸಿ ಪಿ ಡಿ ಅಂತ ತ್ರಿಭುಜ. ಈ ತ್ರಿಭುಜವನ್ನ ತಗೊಳ್ಬೇಕು, ಅರ್ಥ ಆಯ್ತಲ್ಲ? ಈ ತ್ರಿಭುಜವನ್ನು ತಗೋಬೇಕು. ಈ ತ್ರಿಭುಜನ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ ನಿಮ್ಗೇನು, ಅಭಿಮುಖ ಬಾಹುಗಳು ಸಮ ಅಂತ ಗೊತ್ತಿದೆ. ಯಾವುದು? ಎ ಬಿ ಸಮ ಸಿ ಡಿ. ಯಾಕೆ ಅಂತ ಹೇಳಿದ್ರೆ ಇದೊಂದು ಸಮಾನಾಂತರ ಚತುರ್ಭುಜ. ಮತ್ತು ನಮ್ಗೆ ಆಲ್ರೆಡಿ ಗೊತ್ತಿದೆ, ಏನಂತ ಗೊತ್ತಿದೆ ನಮಗೆ? ಇದು ಈ ಬಾಹು ಬಿ ಕ್ಯೂ ಕೊಟ್ಟಿದ್ದಾರೆ, ಪ್ರಶ್ನೆಯಲ್ಲೇ ಕೊಟ್ಟಿದ್ದಾರೆ, B Q equal to B P ಅಂತ ಕೊಟ್ಬಿಟ್ಟಿದ್ದಾರೆ ಅಲ್ವಾ? ಆಗ ನಾವು ತ್ರಿಭುಜ ಇದನ್ನು ತಗೊಳ್ಳೋಣ, ತ್ರಿಭುಜ ಎ ಕ್ಯೂ ಬಿ ಮತ್ತು ಇನ್ನೊಂದು ತ್ರಿಭುಜ ಹೆಸರೇನು? C P D. C P ಡಿಗಳಲ್ಲಿ ಯಾವ್ದ್ಯಾವ್ದು ಸಮ? ಅಭಿಮುಖ ಬಾಹು A B equal to C D ಅಲ್ವಾ? ಯಾಕೆ ಅಂತ ಹೇಳಿದ್ರೆ ಇದು ಅಭಿಮುಖ ಬಾಹುಗಳು, ಅಭಿಮುಖ ಬಾಹುಗಳು ಸಹ ಅಪೋಸಿಟ್ ಸೈಡ್ಸ್ ಅಂತ ಬರೀಬೇಕಾದ್ರೆ ಇಲ್ಲಿ ಅಭಿಮುಖ ಬಾಹುಗಳು ಯಾವ್ದ್ರದ್ದು ಅಭಿಮುಖ ಬಾಹುಗಳು? ಅಭಿಮುಖ ಬಾಹು ಸಮ. ಯಾಕೆಂದ್ರೆ ಎ ಬಿ ಸಿ ಡಿ ಅಭಿಮುಖ ಬಾಹುಗಳು ಸಮ. ಯಾವ್ದ್ರದ್ದು? ಎ ಬಿ ಸಿ ಡಿ ಒಂದು ಸಮಾನಾಂತರ ಸಮಾನಾಂತರ ಚತುರ್ಭುಜ, ಪ್ಯಾರಲೋಗ್ರಾಮ್, ಸಮಾನಾಂತರ ಚತುರ್ಭುಜ ಅಂತ ಬರೀತೀರ. ಇದು ಸಮಾನಾಂತರ ಚತುರ್ಭುಜ. ಆಗ ಎ ಬಿ ಈಕ್ವಲ್ ಟು ಏನಾಗುತ್ತೆ? ಸಿ ಡಿ ಆಗುತ್ತೆ. ಇದು ಕೊಟ್ಟಿದ್ದಾರೆ, ಫಸ್ಟೇ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ? B Q equal to P D ಅಂತ ಕೊಟ್ಟಿದ್ದಾರೆ ಅಲ್ವಾ ಮಕ್ಕಳೇ? B Q equal to P D ಇದು ಇದು ಕೊಟ್ಟಿರುವಂಥದ್ದು, ದತ್ತ ಗಿವನ್ ಅಂತ ಬರೀತೀರ. ಇನ್ನು ನೆಕ್ಸ್ಟ್ ನಾನು ತಗೊಂಡಿರೋದು ಯಾವುದು? ಆಗಲೇ ನಾನು ಇಲ್ಲಿ ಈ ತ್ರಿಭುಜ ತಗೊಂಡಿದ್ದೀನಲ್ವಾ, ಇಲ್ಲಿ ಝೆಡ್ ಆಕಾರದಲ್ಲಿ ಬರ್ತದೆ ನೋಡಿ, ಇದು ಮತ್ತೆ ಇದು ಯಾವುದು? ಇದು ಸಮಾನಾಂತರ ರೇಖೆ, ಇದೊಂದು ಸಮಾನಾಂತರ ರೇಖೆ, ಇದೊಂದು ಸಮಾನಾಂತರ ರೇಖೆ. ಈಗ ನಾನು ಡಿ ಈ ರೀತಿ ತಗೊಂಡಿದ್ದಲ್ವಾ ಮಕ್ಕಳೇ, ಇದು ಸಮಾನಾಂತರ ರೇಖೆ, ಇದು ಸಮಾನಾಂತರ ರೇಖೆ ಅಲ್ವಾ? ಅದನ್ನ ಎ ಡಿ, ಇದು ಬಿ ಸಿ,
ಇದನ್ನು ಒಂದು ಅಂತ ತಗೊಳ್ತೀನಿ. ಈಗ ಝೆಡ್ ಶೇಪಲ್ಲಿ ಬಂತಾನೆ, ಹೀಗೆ ಬಂದಿದೆ ತಾನೆ? ಹಾಂ, ಅಲ್ಲ ಉಲ್ಟಾ ಝೆಡ್ ಬಂದಿದೆ, ಹೀಗೆ ಬಂದಿದೆ ಅಲ್ವಾ? ಆಗಲೇ ನೇರ ಝೆಡ್ ಬಂತು, ಈಗ ನನಗೆ ಉಲ್ಟಾ ಝೆಡ್ ಬಂತು. ಓಕೆ, ಆಗ ಇದು ಎರಡು ಈಕ್ವಲ್ ಟು ಕೋನ ಒಂದಾಗುತ್ತೆ. ಇಲ್ಲೂ ನಾನು ಕೋನ ಒಂದು ಎರಡು ಅಂತಲೇ ತೊಗೊಂಡಿದ್ದೀನಿ ಮಕ್ಕಳೇ. ಕೋನ ಒಂದು ಈಕ್ವಲ್ ಟು ಕೋನ ಎರಡು. ನೀವು ಬೇಕಾದರೆ ಏನು ಬೇಕಾದ್ರೂ ತೊಗೋಬೋದು ಕಂಡ್ರು, ಎಕ್ಸ್ ವೈ ಬೇಕಾದ್ರೂ ತೊಗೋಬೋದು, ಈಸಿ ಆಗುತ್ತೆ ಅಂತಂದರೆ ಕೋನ ಒಂದು ಈಕ್ವಲ್. ಈಗ ನೀವು ಇದೇ ಲೆಕ್ಕದಲ್ಲಿ ಕಂಟಿನ್ಯೂಷನ್ ಆಗಿರೋದ್ರಿಂದ ನಾವು ಆಗಲೇ ಇದನ್ನು ಒಂದು ಎರಡು ತೊಗೊಂಡಿರೋದ್ರಿಂದ ಇದನ್ನು ನಾವು ಏನು ಮಾಡ್ಕೊಳ್ಳೋಣ, ಇದನ್ನು ಮೂರು ನಾಲ್ಕು ಅಂತ ಬೇಕಾದ್ರೂ ತೊಗೋಬೋದು. ಮೂರು ನಾಲ್ಕು ಅಂತ ತಗೊಳ್ಳಿ, ಆಯಿತಾ? ಮೂರು ನಾಲ್ಕು. ಯಾಕೆಂತ ಹೇಳಿದರೆ ನಾವು ಆಗಲೇ ಇದ್ರದ್ದು ಕಂಟಿನ್ಯೂಷನ್ ಅಲ್ಲ, ಒಂದು ಎರಡು ಆಲ್ರೆಡಿ ತೊಗೊಂಡಿದ್ದೀವಿ. ಇದನ್ನು ಏನಂತ ಬರೀತಾರೆ? ಪರ್ಯಾಯ ಕೋನ ಅಥವಾ ಆಲ್ಟರ್ನೇಟ್ ಆ್ಯಂಗಲ್ ಅಂತ ಇಂಗ್ಲೀಷ್ ಮೀಡಿಯಮ್ ಅವರು ಬರ್ಕೊಳ್ಳಿ. ಪರ್ಯಾಯ ಪರ್ಯಾಯ ಕೋನ ಏನಂತ ಬರೀತಾರೆ? Alternate angle. ಆದ್ದರಿಂದ ಈ ಎರಡು ತ್ರಿಭುಜಗಳು ನೋಡಿ ಇಲ್ಲಿ, ಬಾಹು ಕೋನ ಬಾಹು ಅಲ್ವಾ? ಬಾಹು ಕೋನ ಬಾಹು ಸಿದ್ಧಾಂತ, S A S side angle side ಸಿದ್ಧಾಂತದ ಪ್ರಕಾರ ತ್ರಿಭುಜ ಎ ಕ್ಯೂ ಬಿ ಸರ್ವಸಮ ತ್ರಿಭುಜ ಸಿ ಪಿ ಡಿ ಅಂತ ಬರಿತೀರ. ಓಕೆ, ಸಿ ಪಿ ಡಿ. ಅದರಿಂದ ಈ ಎರಡು ತ್ರಿಭುಜ ಸರ್ವಸಮ ಆಯಿತು. ಆಗ ನೋಡಿ ಮಕ್ಕಳೇ, ಎ ಕ್ಯೂ ಮತ್ತು ಸಿ ಪಿ ಎಲ್ ಬಂದಿದೆ ನೋಡಿ, ಎ ಕ್ಯೂ ಇಲ್ಲಿ ಬಂದಿದೆ ಅಲ್ವಾ? ಎ ಕ್ಯೂ ಇಲ್ಲಿ ಬಂದಿದೆ, ಸಿ ಪಿ ಎಲ್ ಬಂದಿದೆ, ಸಿ ಪಿ ಇಲ್ಲಿ ಬಂದಿದೆ. ಆದ್ದರಿಂದ A Q equal to C P. ಯಾಕೆ ಎರಡು ಟ್ರಯಾಂಗಲ್ ಈಕ್ವಲ್ ಆದಮೇಲೆ by C P C T ನಾನು ಈ ಎರಡು ಸೈಡನ್ನು ನಾನೇನು ಮಾಡ್ಕೋಬೋದು, ಸಮ ಅಂತ ಪ್ರೂವ್ ಮಾಡಬೇಕು. ಅರ್ಥ ಆಯ್ತಲ್ವಾ? ಈಗ ಇದನ್ನು ಪ್ರೂವ್ ಮಾಡಿದ ತಕ್ಷಣ, ಥರ್ಡ್ ಒನ್ನನ್ನು ಪ್ರೂವ್ ಮಾಡಿದ ತಕ್ಷಣ, ಮೂರನೇದು ಎ ಕ್ಯೂ ಬಿ ಸರ್ವಸಮ ತ್ರಿಭುಜ ಸಿ ಪಿ ಡಿ ಅಂತ ಸಾಧಿಸಿದ ತಕ್ಷಣ ಇದು ಸಹ ಬಂದ್ಬಿಡುತ್ತೆ ಮಕ್ಕಳೇ ಆಟೋಮೆಟಿಕ್ಕಾಗಿ. ಯಾಕೆಂದರೆ ಇದು ಒಂದು ಬಾಹು ಆಗಿದೆ ಅಲ್ವಾ, ಆಗ ಇದೆರಡು ಸಮ ಅಂತ ಬಂದ್ಬಿಡುತ್ತೆ. ಅರ್ಥ ಆಯ್ತಲ್ವಾ? ಈಗ ಅದರಲ್ಲಿ ಇನ್ನೊಂದು ಲಾಸ್ಟ್ ಕ್ವಶನ್ ಇದೆ ಮಕ್ಕಳೇ, ನೋಡಿ ಅದನ್ನು ಹೇಗೆ ಸಾಧಿಸೋದು ಅಂತ ನೋಡೋಣ ಮಕ್ಕಳೇ. Last one A P C Q ಒಂದು ಸಮಾನ ನೋಡಿ ಮಕ್ಕಳೇ, A P C Q just ನಾವು ಏನೆಲ್ಲ ಪ್ರೂವ್ ಮಾಡಿದ್ದೀವಿ ಅಲ್ವಾ, ಏನೆಲ್ಲ ಪ್ರೂವ್ ಮಾಡಿದ್ದೀವಿ ಈಗ ತಾನೇ ಎ ಕ್ಯೂ ಸಮ ಪಿ ಸಿ ಅಂತ ಮಾಡಿದ್ವಿ. ಫಸ್ಟಲ್ಲಿ ಎ ಪಿ ಸಮ ಕ್ಯೂ ಸಿ ಅಂತ ಮಾಡಿದ್ದೀವಿ ಅಲ್ವಾ, ನಮ್ಮ ಪ್ರಶ್ನೆಯಲ್ಲೇ ಇದೆ. ಸೊ ನಾವು ನಾವೇನಂತ ಬರಿತೀವಿ ಈಗ, ಎ ಪಿ ಸಮ ಕ್ಯೂ ಸಿ ಅಲ್ವಾ, ಇದನ್ನು ನಾವು ಸಾಧಿಸಿದೆ, ಮೇಲೆ ಸಾಧಿಸ್ತೀವಿ, ಜಸ್ಟ್ ಪ್ರೂವ್ಡ್ ಆಯಿತಾ, ಎಬೋ ಪ್ರೂವ್ಡ್ ಅಂತ ಬರಿತೀರ, ಸಾಧಿಸಿದೆ. ಆಮೇಲೆ next A Q A Q ಸಮ ಪಿ ಸಿ, ಇದು ಸಹ ಸಾಧಿಸಿದೆ, ಪ್ರೂವ್ಡ್. ಆದ್ದರಿಂದ ಏನಂತ ಬರಿತೀರಾ, ಆಪೋಸಿಟ್ ಸೈಡ್ಸ್ ಅಭಿಮುಖ ಬಾಹುಗಳು ಸಮ ಆದ್ದರಿಂದ ಇದೊಂದು A Q P C A P C Q ಒಂದು ಸಮಾನಾಂತರ ಚತುರ್ಭುಜ. ಏನಂತ ಬರಿತೀರಾ, ಅಭಿಮುಖ ಬಾಹುಗಳು, ಆಪೋಸಿಟ್ ಸೈಡ್ಸ್ ಅಭಿಮುಖ ಬಾಹುಗಳು ಸಮ ಆದ್ದರಿ ಸಮ ಆದ್ದರಿಂದ ಎ ಪಿ ಸಿ ಕ್ಯೂ ಒಂದು ಸಮಾಂತರ ಚತುರ್ಭುಜ. ಅರ್ಥ ಆಯ್ತಲ್ಲ ಮಕ್ಕಳೇ, ಇದು ಯಾವುದರಿಂದ ಬಂದಿದ್ದು ಗೊತ್ತಾಯ್ತಲ್ವಾ? ಒಂದು ಬಾಹು, ಎರಡು ಅಭಿಮುಖ ಬಾಹುಗಳು ಸಮ ಇದ್ದರೆ ಅದೊಂದು ಸಮಾನಾಂತರ ಚತುರ್ಭುಜ ಸಾಧಿಸಿದೆ. ಇಷ್ಟೇ ಮಕ್ಕಳೇ. ಇದು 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 ಲಾಸ್ಟ್ ಒನ್ ಮಾಡಬೇಕಾದ್ರೆ ಫಸ್ಟ್ ಟೂದು ನಾವು ಪ್ರೂವ್ ಮಾಡಿದ್ದೀವಲ್ಲ, ಅದರದ್ದು ಆನ್ಸರ್ ನಮಗಿದೆ. ಅದರ ಆಧಾರದ ಮೇಲೆ ನಾವೇನು ಬರ್ತೀವಿ, ಅಭಿಮುಖ ಬಾಹುಗಳು ಸಮ ಆದ್ದರಿಂದ ಇದೊಂದು ಯಾವುದು ಈ ಚಿತ್ರ ಒಂದು ಏನಾಗಿದೆ, ಪ್ಯಾರಲೋಗ್ರಾಮ್ ಅಂತ ಬರೀತೀರಾ. Opposite sides are equal, so A P C Q is a parallelogram ಅಂತ ಬರೀತೀರಾ. ಓಕೆ, ಈಗ ನಾ ಐದನೇ ಪ್ರಾಬ್ಲಮ್ ಮುಗ್ದಿರ್ತದೆ. ನೆಕ್ಸ್ಟ್ ಪ್ರಾಬ್ಲಮ್ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ.